Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ನಾವೊಂದು ಏನು ಮಾಡಿದ್ದೀನಿ, ಭಾತ್ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಭಾತ್ಗೆ ಏನೇನು ತರಕಾರಿ ಹಾಕೋಬೇಕಂದ್ರೆ ಗಜ್ರಿ, ಹಸಿ ಬಟಾಣಿ, ಆಮೇಲೆ ಬೀನ್ಸು, ಬಟಾಟಿ, ಮತ್ತು ಬೇಕಂದ್ರೆ ನೀವು ಕ್ಯಾಪ್ಸಿಕಮ್ಮು ಇದಕ್ಕೆ ಹಾಕ್ಕೋಬೋದು. ನಾನು ನೀವು ಇಷ್ಟೇ ಹಾಕಿದ್ದೀನಿ. ಒಂದು ಸ್ವಲ್ಪ ಕರಿಬೇವು. ಇಲ್ಲಿ ನೋಡಿ, ಈಗ ನಾನು 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಚಟಚಟ ಅನ್ಬೇಕಂದ್ರೆ ಏನು ಮಾಡಬೇಕು, ಸಾಸಿವೆ ಜೀರಿಗೆ ಹಾಕಿದ್ದೀನಿ. ನೋಡಿ, ಈಗ ಚಟಪಟ ಅಂದಿವೆ. ಇದಕ್ಕೆ 1 ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ನಾನು. ಹಾಕಿ ನೀವು ಬೇಕಂದ್ರೆ ಶೇಂಗಾ ಬೀಜ. ನೋಡಿ, ಎಲ್ಲ ಸರಿಯಾಗಿದೆ. ಈಗ ಹೆಚ್ಚಿಟ್ಟು ತರಕಾರಿ ಹಾಕಬೇಕು ಇದಕ್ಕೆ. ನೋಡಿ, ಇದಕ್ಕೆ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತಾರಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಅದ ಮನ್ಯಾಗ ಮಾಡಿದ್ದಿದ್ದು, ಇದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಭಾತ್ ಪೌಡರ್ ಮಾಡಿಟ್ಟಿರ್ತೀನಿ ನಾನು, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಭಾತ್ ಪೌಡರ್ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು. ನೀವು ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು ಬಿಡಿ ಅದನ್ನು. ನೋಡಿ, ಹಾಕಿದ್ದೀನಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಿದ ಒಂದು ಕರಿಬೇವಿನ ಎಲೆ ಇಟ್ಟು ಕುದಿಸ್ಬೇಕು ಇದನ್ನು ಮೊದಲು. ಇದಕ್ಕೆ ಅಕ್ಕಿನೂ ಹಾಕಿದ್ದೀನಿ, 2 ಕಪ್ನಷ್ಟು ಅಕ್ಕಿ ಹಾಕಿದ್ದೀನಿ. ಹಾಕಿಬಿಟ್ಟು ನೀರು ಹಾಕಿ ಈಗ ಕುದೀತಾ ಇದೆಯಲ್ಲ, ಇದಕ್ಕೆ ಏನು ಮಾಡಬೇಕು, ಒಂದು ಕರಿಬೇವಿನ ಎಲೆ ಒಗೆದು ಬಿಡ್ಬೇಕು. ಹಿಂಗೆ ಒಳ್ಳೆ ಘಮ ಬರ್ತದೆ. ಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ಬೇಕು, ಇನ್ನೊಂದು ಸ್ವಲ್ಪ. ನೋಡಿ, ಈಗ ಭಾತ್ ಆಗಿದೆ, ಡಿಶ್ ಔಟ್ ಮಾಡ್ತಾಯಿದ್ದೀನಿ. ಈ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಲಾರ್ದೆ ಮಾಡೋದು ಹಬ್ಬಕ್ಕಾಗದೆ ಅನುಕೂಲ ಆಗ್ತದೆ. ಈ ಪೌಡರ್ ಒಂದು ಪುಡಿ ಒಂದು ಮಾತ್ರ ಮಾಡಿ ಇಟ್ಕೊಂಡಿರ್ಬೇಕು ನೀವು ಅಷ್ಟೇ. ಭಾತ್ ಪುಡಿ ಅಂದ್ರೆ ಹೆಂಗೆ ಮಾಡ್ತಾರಂದ್ರೆ 2 ಹವೀಜ, 1 ಜೀರಿಗೆ, ಒಂದು 10 8 ಕಾಳು ಇದು ಮೆಂತೆ, ಸ್ವಲ್ಪ ಇಂಗು, ಕೊಬ್ಬರಿ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಬೇಕು. ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಈಗ ಮಾಡ್ಬೋದು ಇದನ್ನು.